ಡಿ.ಆರ್. ಪಾಟೀಲ್ರವರ ಸಂತ ರಾಜಕಾರಣಿ ಡಿ.ಆರ್. ಪಾಟೀಲ್ ಗ್ರಂಥ ಬಿಡುಗಡೆ ಈ ಕಾರ್ಯಕ್ರಮದಲ್ಲಿ ಅತಿಥಿಗಳನ್ನು ಯಾರನ್ನು ಬರಮಾಡ್ಕೊಂಡೀವಿ ಅದನ್ನು ನಾ ಹೇಳ್ತೇನೆ ಬಿಡು ಅಂದರೂ ನಮ್ಮ ಅಣ್ಣ ಬಿಡಲಿಲ್ಲ ನನಗೆ. ನನಗೆ ಒಂದು ಹೇಳಬೇಕಾಗಿತ್ತು, ನನಗೆ ಅಣ್ಣರು ಹೇಳಿದರು, ಅದನ್ನು ಪುನಃ ತಮಗೆ ಹೇಳೋದಕ್ಕೆ ಬಯಸ್ತೀನಿ. ಈ ಗ್ರಂಥ ಬಿಡುಗಡೆ ಕಾರ್ಯಕ್ರಮ ಯಾರು ಮಾಡಬೇಕು? ಜಮಾದಾರವರು, ಡಾಕ್ಟರ್ ನಾಗನೂರವರು, ರಂಗಣ್ಣ ಸಾವುಕಾರರು, ಪಟ್ಟಣ ಶೆಟ್ಟರು, ಇವರೆಲ್ಲರೂ ಮೆಲುಕು ಹಾಕಿ ಹಾಕ್ತಿದ್ರು. ಮೋಹನ್ ಗೌಡರು ಎಲ್ಲ ಕೂತ್ಕೊಂಡು ಯಾರ ಕಡೆಯಿಂದ ಮಾಡಿಸ್ತೀರಿ? ಕೆಲವರು ಸ್ಥಾನಮಾನದ ಮೇಲೆ ಹೇಳ್ತಿದ್ರು, ಕೆಲವರು ಬೇರೆ ಬೇರೆ ಕಾರಣಗಳಿಂದ ಡಿ.ಆರ್. ಪಾಟೀಲ್ರಿಗೆ ಇನ್ನೂ ಸಮೀಪ ಇದ್ದವ್ರ ಹೆಸರು ಹೇಳ್ತಿದ್ರು. ಎಲ್ಲ ಚರ್ಚೆ ನಡೆದಿತ್ತು. ಅವಾಗ ನಮ್ಮ ಎಲ್ಲರಿಗೆ ಈ ಗ್ರಂಥ ಬಿಡುಗಡೆ ಮಾನ್ಯ ಡಿ.ಆರ್. ಪಾಟೀಲ್ರ ಅಭಿಪ್ರಾಯ ಕೇಳಿಲ್ಲ ಅಂದ್ರೂ ಅವ್ರ ಕಿವಿಗೆ ಬಿದ್ದಾಗ ಅವರು ಅದಕ್ಕೆ ಬೇರೆ ರೀತಿ ಸ್ಪಂದನೆ ಇಲ್ಲವೇ ಇಲ್ಲ. ಈ ಪುಸ್ತಕ, ಈ ಗ್ರಂಥ ಇದು ಓಡೆ ಪಿ ಕೃಷ್ಣರವರು ಗಾಂಧಿ ಭವನದ ಅಧ್ಯಕ್ಷರು, ಅವರಿಂದನೇ ಆಗಬೇಕು. ಯಾಕೆ ಅವರಿಂದ ಆಗಬೇಕು? ಈಗ ಅಣ್ಣರು ಹೇಳಿದ್ರನ್ನ ಏನು ಹೇಳಿದರು ನೀವೆಲ್ಲರೂ ಕೇಳಿಸ್ಕೊಂಡ್ರಿ. ತಮ್ಮ ಬದುಕಿನುದ್ದಕ್ಕೂ ಮಾನ್ಯ ಓಡೆ ಪಿ ಕೃಷ್ಣರವರು ತಮ್ಮ ತಿಳುವಳಿಕೆ ಬಂದ ಮೇಲೆ ಸುಳ್ಳ ಹೇಳಿಲ್ಲ, ಹೇಳೋದು ಇಲ್ಲ ಅನ್ನೋದು ಅವರ ಒಂದು ರೀತಿ ಪ್ರತಿಜ್ಞೆ. ನಾ ಪ್ರತಿಜ್ಞೆ ಮಾಡೀನಿ, ನಾ ಸುಳ್ಳು ಹೇಳಿಲ್ಲ ಅಂತ ಹೇಳ್ಕೊಳ್ಳೋದಿಲ್ಲ ಅವರು. ಅವರ ಬದುಕಿನಲ್ಲಿ ಸುಳ್ಳು ಹೇಳ್ದಂಗೆ ಇಲ್ಲಿವರೆಗೆ ಬದುಕಿದ್ದಾರೆ, ಈ ಎತ್ತರಕ್ಕೆ ಬೆಳೆದಿದ್ದಾರೆ ಅಂದರೆ ಅದಕ್ಕಿಂತ ಇನ್ನೊಂದು ಏನಾದರೂ ಸಾಧನೆ ಸಾಧ್ಯವೇ? ಅದು ಸಣ್ಣ ಸಾಧನೆಯೇ? ನಾವು ಆತ್ಮಾವಲೋಕನೆ ಮಾಡ್ಕೊಂಡು ನೋಡೋಣಂತ ನಾನು ತಿಳ್ಕೊಂಡಿದ್ದೆ ಅವ್ರಿಗೆ. ಯಾಕಂದ್ರೆ ನಮ್ಮ ಅಣ್ಣರು ಭಾಳ ಹೇಳ್ತಿದ್ರಿಂದ, ಏನು ನೋಡು ಓಡೆ ಕೃಷ್ಣ ಇಲ್ಲಿ ಮಟ್ಟ ಒಂದು ಸುಳ್ಳು ಹೇಳಿಲ್ಲ. ಅದಕ್ಕೆ ನಾ ತಿಳ್ಕೊಂಡಿದ್ದೆ ಬಹುತೇಕ ಅವ್ರು ಬ್ಯಾಚುಲರ್ ಇರಬೇಕು, ಲಗ್ನ ಆಗಿರೋಕ್ಕಿಲ್ಲ ಅಂತ ಮಾಡಿದ್ದೆ ನಾನು. ಯಾಕಂದ್ರೆ ಲಗ್ನ ಆದವರು ಭಾಳ ಮಂದಿ ಅನಿವಾರ್ಯವಾಗಿ ಸುಳ್ಳು ಹೇಳಬೇಕಾಗ್ತಿರ್ತೈತಲ್ಲ. ಅದಕ್ಕೆ ನಾ ಇವತ್ತು ಕೇಳೇ ಬಿಟ್ಟೆ ಅವ್ರಿಗೆ, I think you are married. Yes, I am married man. ನಾನು ಮದುವೆಯಾಗಿ ಭಾಳ ಸಂತೋಷದಿಂದ ಇದ್ದೇನೆ. ಮದುವೆಯಾಗಿಯೂ ಸುಳ್ಳು ಹೇಳದೆ ಸಮಾಜದಲ್ಲಿ ಈ ಎತ್ತರಕ್ಕೆ ಬೆಳೆದು ಒಂದು ಅತ್ಯಂತ ದೊಡ್ಡ ಪ್ರತಿಷ್ಠಿತ ಸಂಸ್ಥೆಯನ್ನು ಗಂಭೀರವಾಗಿ ಮುನ್ನಡೆಸಿರ್ತಕ್ಕಂಥ ಅಂಥ ವ್ಯಕ್ತಿಗಳಿಂದ ಈ ಗ್ರಂಥ ಬಿಡುಗಡೆ ಮಾಡಿಸುವಂಥ ನಿರ್ಣಯವನ್ನು ಪಟ್ಟಣ ಶೆಟ್ಟರವರೆಲ್ಲ ಮಾಡಿದ್ದು ನಿಜವಾಗಿಯೂ ಅಭಿನಂದನಾರ್ಹರು ಅಂಥೇಳಿ ನಾನು ಹೇಳೋದಕ್ಕೆ ಬಯಸ್ತೀನಿ. ಈಗ ಅಣ್ಣರ ಹೇಳಿದರು ಇವತ್ತಿನ ಅತಿಥಿಗಳ ಬಗ್ಗೆ, ನಾರಾಯಣ ಸ್ವಾಮಿಯವ್ರ ಬಗ್ಗೆ, ಪ್ರೊಫೆಸರ್ ಶಿವರಾಜ್ ಅವ್ರ ಬಗ್ಗೆ, ನರೇಂದ್ರ ಅವ್ರ ಬಗ್ಗೆ. ಗಾಂಧೀಜಿಯನ್ನು ಅರ್ಥ ಮಾಡ್ಕೋಬೇಕಾದ್ರೆ ಶಿವರಾಜ್ರಂಥವ್ರ ಜೊತೆಗೆ ಒಂದು 4 ತಾಸು ಕಳೆದ್ರೆ ಸಾಕು, ಗಾಂಧೀಜಿ ಏನು ಅನ್ನೋದು ಪ್ರತಿಯೊಬ್ಬರ ಮನಸ್ಸಿಗೆ ತಿಳುವಳಿಕೆ ಬರ್ತದ. ಅಷ್ಟೇ ಅಲ್ಲ, ಸಂಪೂರ್ಣವಾದ ಜ್ಞಾನ ಆ 4-6 ಗಂಟೆಗಳೊಳಗೆ ಬರ್ತದೆ. ಮಾತಾಡೋದ್ರಲ್ಲಿ, ಭಾಷಣ ಮಾಡೋದ್ರ ಮೂಲಕ ಗಾಂಧೀಜಿಯನ್ನು ತಿಳಿಸುವವರಲ್ಲ ಇವರು. ಅದು ಪ್ರೊಫೆಸರ್ ಶಿವರಾಜ್ ಅವರಿರಲಿ, ಪ್ರೊಫೆಸರ್ ಸನ್ಮಾನ್ಯ ನರೇಂದ್ರ ಅವರಿರಲಿ, ಇವರು ಗಾಂಧೀಜಿಯನ್ನು ಓದಿಕೊಂಡು ತಿಳಿಸೋರಲ್ಲ. ಗಾಂಧೀಜಿ ಹೇಳ್ತಾ ಇದ್ದಿದ್ದು, my life is my message, ನನ್ನ ಜೀವನ ನನ್ನ ಸಂದೇಶ ಅಂಥೇಳಿ. ಈ ಶಿವರಾಜ್ ಅವ್ರನ್ನ, ನರೇಂದ್ರ ಅವ್ರನ್ನ ನೋಡಿದ್ರೆ ಅವರ ಜೀವನ ಗಾಂಧೀಜಿಯ ಜೀವನ ಅನ್ನುವಂಥ ಆ ಶ್ರೇಷ್ಠ ವ್ಯಕ್ತಿಗಳು ಇವತ್ತು ನಮ್ಮ ದೂರದ ಗದಗಿಗೆ ಬಂದು ನಮ್ಮ ಜೊತೆಗಿರೋದು ಒಂದು ನಮ್ಮೆಲ್ಲರ ಭಾಗ್ಯ ಹಾಗೆ ಅಂಥೇಳಿನ ನಾನು ಭಾವಿಸ್ಕೋತೀನಿ. ಸನ್ಮಾನ್ಯ ನಾರಾಯಣ ಸ್ವಾಮಿಯವರು, ಅವ್ರಿಗೆ ಮುಂಜಾನೆ ಎದ್ದ ಕೂಡಲೇ ಪಂಚಾಯಿತಿ, ಅವ್ರು ಬಂದ್ರಂದ್ರೆ ಅವ್ರ ವಿಷಯ ಏನು ಮಾತಾಡ್ತಾರ ಅಂತಂದ್ರೆ, ಇವತ್ತು ಈ ಪಂಚಾಯತಿ ಸುದ್ದಿ ತೆಗಿತಾರ, ನಮ್ಮ ಕಾನೂನು ಸುದ್ದಿ ತೆಗಿತಾರ, ಇದ್ರಲ್ಲಿ ಇಂಪ್ಲಿಮೆಂಟ್ ಆಗಿಲ್ಲ ಅಂತ ತೆಗಿತಾರ. ಅವ್ರೇನು ಸ್ವಲ್ಪ ನೆನಪು ಹಾರಿದ್ರು ಸಹಿತ ಈ ಪಂಚಾಯತ್ ರಾಜ್ ಸಂಘಟನೆಯೊಳಗೆ ಭಾಳ ಕ್ರಿಯಾಶೀಲರಾಗಿ ಹೋರಾಟಗಾರರಾಗಿರ್ತಕ್ಕಂಥ ಸತೀಶ್ ಅವ್ರಿಗೆ ನೆನಪು ಮಾಡಿಕೊಟ್ರೆ ತೆಗೆಸ್ತಾರ. ಇದೊಂದು ನಮ್ಮ ಕರ್ನಾಟಕದಲ್ಲಿ ಕಾನ್ಸೆನ್ಸ್ ಕೀಪರ್ಸ್ ಅಂತ ಕರಿತಿರ್ತೇವೆ ನಾವು. ಆ ಪ್ರಜ್ಞೆ ಇಟ್ಕೊಂಡಿರ್ತಕ್ಕಂಥ ಗುಂಪು ಕಾನ್ಸೆನ್ಸ್ ಕೀಪರ್ಸ್, ಆ ಪ್ರಜ್ಞೆಯ ಸ್ವರೂಪರಾಗಿರ್ತಕ್ಕಂಥ ಈ ಒಂದು ಟೀಮ್ ಇವತ್ತು ಇಲ್ಲಿರೋದು ನನ್ನ ಹಿರಿಯ ಸಹೋದರರಾದ ಡಿ.ಆರ್. ಪಾಟೀಲರ ಗ್ರಂಥ ಬಿಡುಗಡೆ ಕಾರ್ಯಕ್ರಮವನ್ನು ಬಹಳಷ್ಟು ಆ ಮಹತ್ವದಲ್ಲಿ ಸತ್ವದಲ್ಲಿ ಎತ್ತರಕ್ಕೇರಿಸಿದೆ ಹಾಗೆ ಅಂಥೇಳಿ ನಾನು ಈ ಸಂದರ್ಭದೊಳಗೆ ಭಾವಿಸ್ಕೋತೀನಿ. ಸನ್ಮಾನ್ಯ ಹೊರಟ್ಟಿಯವರು ಇರೋದು, ಜಿ.ಎಸ್. ಪಾಟೀಲ್ ಇರೋದು, ರುದ್ರಪ್ಪ ಯಾವಗಲ್ರವರು, ರಘು, ನಾವೆಲ್ಲ ಸಂಧಿ ಸಾಹೇಬರು, ಸಂಗನೂರವರು, ಹಿರಿಯರಾದ ಎಸ್.ಎಸ್. ಪಾಟೀಲರು, ನಾವಿಲ್ಲಿ ಹಗಲಲ್ಲೇ ಕೂಡ್ತಿರ್ತೀವಿ, ಇರ್ತಿರ್ತೀವಿ. ಎಸ್.ಎಸ್. ಪಾಟೀಲ್ರಿಗಂತೂ ಡಿ.ಆರ್. ಪಾಟೀಲ್ರಂದ್ರೆ ಪಂಚಪ್ರಾಣ. ಬಹುಶಃ ನನ್ನ ತಂದೆ ಮೇಲೆ ಅವರು ಎಷ್ಟು ಅಭಿಮಾನ ಇಟ್ಟಾರ, ನನ್ನ ಸಹೋದರ ಡಿ.ಆರ್. ಪಾಟೀಲ್ರ ಮೇಲೆ ನನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಟಾರ, ಅದರ ದುಪ್ಪಟ್ಟು ನನ್ನ ತಾಯಿ ಮೇಲೆ, ನಮ್ಮ ವೈನಿ ಮೇಲೆ ವಿಶೇಷ ಗೌರವ ಪ್ರೀತಿ ಇಟ್ಟಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ನೋಡ್ರಿ, ಇವತ್ತು ನಮ್ಮ ಮನೆಗೆ, ನಮ್ಮ ಮನೆ ಮಾತು, ನಮ್ಮ ಅಡುಗೆ ಮನೆ ಮಾತು, ನಮ್ಮ ಟ್ರೆಜರಿ ಬಾಗಿಲ ಎಲ್ಲ ತೆಗಿಸಿಟ್ಟವ್ರು ಎಸ್.ಎಸ್. ಪಾಟೀಲ್ರೆ. ನಾವು ಹಂಗೆ ಭಾಷಣ ಮಾಡಿ ಹೋಗಿದ್ವಿ ನಾವು, ನಮ್ಮ ಅಣ್ಣರಿಗೆ ಬಿಡಲಿಲ್ಲ ನೀವು ಗೌಡ್ಶಾನಿದು ಹೇಳಿ ಸುದ್ದಿ ಅಂಥೇಳಿ ತೆಗೆದ್ರಿ. ನೋಡ್ರಿ, ಕಾಲ ಹೆಂಗೆ ಬದಲಾವಣೆ ಆಕೈತಿ. ಇಲ್ಲಿ ಭಾಳ ಮಂದಿಗೆ ನಿಮಗೆಲ್ಲರಿಗೂ ಗುರ್ತೈತಿ. ನಾವು ಈ ಮಠದಾಗ ಈ ಮಠದವರ ಪ್ರೀತಿ, ವಿಶ್ವಾಸ, ಗೌರವ ಗಳಿಸ್ಕೊಳ್ಳೋದು ಅಷ್ಟೇ ಅಲ್ಲ, ಅವರಲ್ಲಿ ನಾವು ಪೂರ್ಣವಾದ ವಿಶ್ವಾಸ ಇಟ್ಟು ಇಷ್ಟು ಆತ್ಮೀಯವಾಗಿ ನಮ್ಮ ಮನೆ ಸುದ್ದಿ ಎಲ್ಲ ನಾವು ಬಿಚ್ಚಿಡುವುದು ಅಂತ ಪ್ರಸಂಗ ಇಲ್ಲಿ ಬರ್ತದಂತ ಯಾರೂ ಅಂದ್ಕೊಂಡಿರಲಿಲ್ಲ. ಪಟ್ಟಣ ಶೆಟ್ಟಿ ನೆನಪೈತಿ ಸ್ವಾಮಿಗಳಿಗೆ, ನೀವು ಕೇಳಿ ತಿಳ್ಕೊಂಡಿರ್ತೀರಿ ಅಷ್ಟೇ. ಇಲ್ಲಿ ನಾವು ಒಳಗೆ ಬರ್ಬೇಕಾದ್ರೆ ವಿಚಾರ ಮಾಡಿ ಬರ್ತಿದ್ದೀವಿ ರೀ, ಹೌದು ಅಲ್ಲೋ ಹೋಗಿಲ್ಲ ಯಾಕ ಅಂತ ಅಂದ್ಗಿಂದಾರು ಅಂತೇಳಿ ಒಳಗೆ ಬಂದು ಟಕ್ ಅಂತ ಹೊರಗೆ ಹೋಗಿರ್ತಿದ್ವಿ. ನೀವು ಕಲ್ಸಕ್ರಿಗೆ ಕೊಡೋದೇ ತಡ ಇಸ್ಕೊಂಡವ್ರು ಹೊಂಟ ಬಿಟ್ಟಿರ್ತಿದ್ವಿ. ಆದರೆ ಇವತ್ತು ನಮ್ಮ ಗದಗಿನ ವಾತಾವರಣದಲ್ಲಿ ಯಾವ ಬದಲಾವಣೆ, ಇದಕ್ಕೆಲ್ಲ ಕಾರಣರು ಸನ್ಮಾನ್ಯ ಡಿ.ಆರ್. ಪಾಟೀಲರು ಹಾಗೂ ಹಿಂದಿನ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು.
ನಾನಿನ್ನೂ ಆವಾಗ ಅಗದಿ ವಯಸ್ಸು ನಂದು, ಆಗ MLC ಆಗಿದ್ದೆ. ನಮ್ಮ ಗವರ್ನರು ನನ್ನ ಮೇಲೆ ಭಾಳ ಪ್ರೀತಿದ್ದರು. ಅವ್ರಿಗೆ ನಾಮಕರಣ ಮಾಡುವಂಥ ಒಂದು ಅಧಿಕಾರ ಬಂತು. ಅದು ಎಲ್ಲರೇ ಸಿನೆಟಿಂದ ಬಂದಿದ್ದರು ಸಿನೆಟ್ ಮೆಂಬರ್ ಮಾಡ್ತಿದ್ರು, ಸಿಂಡಿಕೇಟ್ ಬಂದಿದ್ದರು ಸಿಂಡಿಕೇಟ್ ಮಾಡ್ತಿದ್ರು, ಇನ್ನೊಂದು ಏನು ಜಾಗ ಇದ್ದರೆ ಅದನ್ನು ಮಾಡ್ತಿದ್ರು. ಅವ್ರ ಎದುರಿಗೆ ಬಂದಿದ್ದು ಫೈಲು ಅಂತಂದ್ರೆ ಆ ಯಡಿಯೂರು ಸಿದ್ಧಲಿಂಗೇಶ್ವರ ಟ್ರಸ್ಟ್, ಅದರ ಟ್ರಸ್ಟ್ಗೆ ನಾಮಕರಣ ಗವರ್ನರ್ ಪ್ರತಿನಿಧಿಯೊಬ್ಬರನ್ನ ನಾಮಕರಣ ಮಾಡಬೇಕಾಗಿತ್ತು. ನಮಗೆ ಮಠಕ್ಕೆ ಭಾಳ ಮಂದಿ ತಿಳ್ಕೊಂಡಿದ್ರು, ನಮ್ಮಲ್ಲಿ ಏನೋ ಆ ಭಾವನೆನೇ ಇರಲಿಲ್ಲ. ಭಾಳ ಒಬ್ಬರು ಒಬ್ಬರು ಭಾಳ ವಿರುದ್ಧದಾರ ಇವರು ವಿರುದ್ಧದಾರ ಅಂತ ತಿಳ್ಕೊಂಡಿದ್ರು. ಅದ್ರಾಗ ನಾವು ಆ ಟ್ರಸ್ಟಿಂದು ಅಧ್ಯಕ್ಷರಾಗ್ಬಿಟ್ವಿ, ಅದು ಅಧ್ಯಕ್ಷರಲ್ಲ ಸದಸ್ಯರಾದ್ವಿ ಟ್ರಸ್ಟಿಂದು. ಅಲ್ಲರ ಈ ಮಠದ್ದು ಆ ಟ್ರಸ್ಟ್ನೊಳಗೆ ಇದ್ದವ್ರದ್ದು ಭಾರಿ ಜೋರು ಜಗಳಿತ್ತು. ಭಾರಿ ಜೋರು ಜಗಳ ಅಂದ್ರೆ ಆ ಟ್ರಸ್ಟಿನ ಸಭೆ ಆಕ್ಕತಿ ಅಂದ್ರೆ 3 ದಿವಸ ಸ್ವಾಮಿಗಳು ಪ್ರಿಪ್ರೇಷನ್ ಮಾಡ್ತಿದ್ರು. ಆ ಟ್ರಸ್ಟ್ ಮೀಟಿಂಗ್ ಆಗುವಂಥ ಸಂದರ್ಭ ಅಲ್ಲೇ ಎಲ್ಲರೂ ಸುತ್ತ ಇರ್ತಿದ್ರು ಸ್ವಾಮಿಗಳು. ಅಂಥ ಒಂದು ಪ್ರಸಂಗದೊಳಗೆ ನಾನು ಟ್ರಸ್ಟ್ ಸದಸ್ಯ ಆದ್ಕೂಡಲೇ ಇವರು ಬೇಕಂತ ನಮ್ಮ ಮಠಕ್ಕೆ ವಿರುದ್ಧ ಮಾಡೋದ್ರ ಸಲುವಾಗಿ ಅಂತೇನೆ ಇವರು ಟ್ರಸ್ಟ್ ಮೆಂಬರ್ ಆಗಿ ಬಂದಾರ ನೋಡುವಂಥ ಮಾತು ನಮ್ಮ JK ಜಮಾದಾರವರು ಎಲ್ಲೆಲ್ಲಿ ಎಲ್ಲೆಲ್ಲಿ ಕೇಳ್ತಿದ್ರು. ಅದ್ರ ಬಗ್ಗೆ ಇದೇನು ಹಂಗಿಲ್ಲ ಅಂತ ಅವರು ಹೇಳ್ತಿದ್ರು ಸಹಿತ ಅದನ್ನು ಯಾರೂ ಅಷ್ಟು ವಿಶ್ವಾಸಕ್ಕೆ ತೊಗೊಂತಿರಲ್ಲ, ಬಹುತೇಕ ಅದಕ್ಕೆ ಬಂದಾರಂದ್ರೆ. ನಾನು ಸದಸ್ಯನಾಗಿ ಬಂದು ಸದಸ್ಯನಾಗಿ ಗದಗಿಗೆ ಬಂದ ದಿವಸನ ನಮ್ಮ ಅಣ್ಣ ಸನ್ಮಾನ್ಯ DR ಪಾಟೀಲರು, ಏ ಹನುಮಂತಗೌಡ ಹೆಂಗಂದ್ರು ಟ್ರಸ್ಟ್ ಮೆಂಬರ್ ಆಗಿದೆ, ಹೋಗುನು, ಹೋಗಿ ಸ್ವಾಮಿಗಳಿಗೆ ನಮಸ್ಕಾರ ಮಾಡಿ ಅವ್ರ ಆಶೀರ್ವಾದ ತೊಗೊಂಡು ಅವ್ರ ಮಾರ್ಗದರ್ಶನ ತೊಗೊಂಡು ಆ ಟ್ರಸ್ಟ್ನಾಗ ಕೆಲಸ ಮಾಡಿ ಅಂತ. ಇನ್ನೂ ವಯಸ್ಸು ನೋಡಿರಿ ಸ್ವಲ್ಪ ಇನ್ನೂ ಆ ಇದು ಇರ್ತೈತಿ. ನಮ್ಮ ಅಣ್ಣ ಇದಿಷ್ಟು ಎಲ್ಲರೂ ಟ್ರಸ್ಟ್ ಮೆಂಬರ್ ಆಗಿದ್ದು ಚಲೋ ಅಂಥೇಳಿ ಸೀಟಿ ಹೊಡೆಯುವಂಥ ವಾತಾವರಣ ಇದ್ದಾಗ ಇವ್ರು ಹೋಗಿ ಸ್ವಾಮಿಗಳ ಹತ್ರ ಕುಂತ್ಕೊಂಡು ಅವ್ರ ಮಾರ್ಗದರ್ಶನ ತೊಗೊಂಡೆ ಕೆಲಸ ಮಾಡಬೇಕು ಅಂತಾರಲ್ಲ ಅಂತ ನನಗೂ ಮನಸ್ಸಿನಾಗ ಹಿಂಗೆ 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 ಅಳಗಾಡಕತ್ತು. ಸಮಯ ಫಿಕ್ಸ್ ಮಾಡೇ ಬಿಟ್ಟರು. ಹೋದ್ವಿ, ಕುಂತ್ವಿ. ನಾವು ಹೆಂಗೆ ಸದಸ್ಯ ಆದ್ಯಾ ಅಂಥೇಳಿ ನಾ ಏನು ಭಾಳ ಹೇಳಿಲ್ಲ, ನಾ ಸುಮ್ಮನೆ ಕುಂತಿದ್ದೆ. ಸಹೋದರರೇ ಎಲ್ಲ ಹೆಂಗೆ ಹೆಂಗೆ ರಾಜ್ಯಪಾಲರು ನನ್ನ ಮೇಲೆ ಹೆಂಗೆ ಪ್ರೀತಿ ಅದಾರ, ಇದನ್ನು ಮಾಡ್ಯಾರಿ, ನಮಗಿದು ಹೊಸದು, ಇದು ನಿಮ್ಮ ಸಂಸ್ಥೆ, ನೀವೇನು ಹೇಳ್ತೀರಿ ಹಂಗೆ ನಮ್ಮ ತಮ್ಮ ಮಾಡ್ತಾನೆ, ಅವ್ರಿಗೇನು ಮಾರ್ಗದರ್ಶನ ಮಾಡಬೇಕು ಮಾಡಿರಿ, ನಿಮ್ಮ ಇಚ್ಛೆ ಹೆಂಗೈತಿ ಹಂಗೆ ಆ ಸಂಸ್ಥೆಯೊಳಗೆ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿದರು. ಸ್ವಾಮಿಗಳು ಕೆಲವು ನಿಮಿಷ ಸುಮ್ಮನೆ ಕುಂತ್ಬಿಟ್ರು. ಅಂದರೆ ನಾವು ರಾಜಕೀಯವಾಗಿ ಮಾತು ಹೇಳ್ತಾ ಇದ್ದೇವಾ, ಅತ್ಯಂತ ಪ್ರಾಮಾಣಿಕವಾಗಿ ಮನಸ್ಸ ಈ ವಿಚಾರವನ್ನು ಹೇಳ್ತಾ ಇದ್ದೇವಾ? ಸುಮ್ಮನೆ ಕೂತರು. ಆಯಿತು. ಆಮೇಲೆ ಒಂದು 4-5 ನಿಮಿಷ ಆದಮೇಲೆ ನಾನು ನಿಮ್ಗೆ ಕರೆದು ಮಾತಾಡ್ತೀನಿ ರೀ, ಭಾಳ ಸಂತೋಷ ಭಾಳ ಸಂತೋಷ ಅಂತ ಹೇಳಿದರು. ಆಮೇಲೆ ಕರೆದ್ರು, ಮಾತನಾಡಿದರು. ಆ ಟ್ರಸ್ಟಿನೊಳಗೆ ಮಠಕ್ಕೆ ಏನು ಗುರಿ ಇತ್ತು, ಆ ಗುರಿ ಮುಟ್ಟುವರೆಗೆ ನಾನು ಆ ಟ್ರಸ್ಟ್ನೊಳಗೆ ಕ್ರಿಯಾಶೀಲ ಶಾಸಕ ಹಾಗೂ ಸದಸ್ಯನಾಗಿ ಇದ್ದೆ. ಅಲ್ಲಿ ನಮ್ಮದೇನು ವಿಶೇಷ ಆಸಕ್ತಿನೂ ಇರಲಿಲ್ಲ, ವಿಷಯಗಳೂ ಇರಲಿಲ್ಲ ನಮಗೆ. ಯಾವಾಗ ಈ ಮಠದ ಉದ್ದೇಶ ಪೂರ್ಣ ಈಡೇರ್ತೋ, ನಾನು ಒಬ್ಬ ಆಬ್ಸೆಂಟಿ ಮೆಂಬರಾಗಿ ಉಳಿದೆ. ನಾನು ಅವತ್ತು ಮುಂಚೂಣಿಯಲ್ಲಿದ್ದಂಥ ಬುಳ್ಳ ಅವರು ಈ ಸಂದರ್ಭದೊಳಗೆ ನಾನು ನೆನಪು ಮಾಡ್ಕೋತೀನಿ. ಅದು ನಮಗೆ ಈ ಮಠದ ಹೆಬ್ಬಾಗಿಲವನ್ನು, ನಮ್ಮ ಸಂಬಂಧ ಮಠದ ಹೆಬ್ಬಾಗಿಲವನ್ನು ಸರಿಸ್ತು ಅಂತ ಹೇಳಿ ನಾ ಈ ಸಂದರ್ಭದೊಳಗೆ ನೆನಪು ಮಾಡ್ಕೋತೀನಿ. ಮುಂದೆ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು ಯಾವುದೇ ಹೋರಾಟ ಮಾಡೋದಿರಲಿ, ಆ ಹೋರಾಟದೊಳಗೆ ನಮ್ಮನ್ನು ಕೇಳದ ಯಾವುದೂ ಹೋರಾಟ ಮಾಡಲೇ ಇಲ್ಲ ಅವರು. ಕಪ್ಪತ್ತಗುಡ್ಡದ ವಿಚಾರ ಬಂತು ಅಂದರೆ ಫಸ್ಟ್ ನನ್ನ ಜೊತೆಗೆ ಮಾತಾಡ್ತಿದ್ರು. ಏನು ಹೋರಾಟದ ರೂಪುರೇಷೆಗಳನ್ನು ನಾವು ಅವ್ರ ಜೊತೆಯಾಗಿನೇ ಮಾಡ್ತಿದ್ವಿ. ಅವ್ರನ್ನೊಮ್ಮೆ ಗಾಂಧಿ ಸರ್ಕಲ್ ಹತ್ರ ಭಾಳ ಒತ್ತಾಯದ ಮೇರೆಗೆ ಓದು ಕುಂಡ್ರಿಸಿದ್ರು. ಅದು ಹೋರಾಟಕ್ಕೆ ಅವಶ್ಯ ಆಗಿತ್ತು ಅವತ್ತಿನ ದಿವಸ. ಆದರೆ ನಾವು ಅವರು ಮೊದಲು ಮಾತನಾಡಿದ್ವಿ, ನಂತರ ಸ್ಪೀಕರ್ ಹಾಕಿ ಗಾಂಧಿ ಸರ್ಕಲ್ ಹತ್ರ ನಾವು ಏನು ಮಾತನಾಡಿದ್ವಿ, ಅದರಿಂದ ಒಂದು ವಿಶೇಷವಾಗಿರ್ತಕ್ಕಂಥ ಪರಿಣಾಮ ಬೀರಿ ನಾವು ಅವತ್ತಿನ ಹೋರಾಟದಲ್ಲಿ ಗೆಲುವನ್ನು ಸಾಧಿಸಿಕೊಂಡ್ವಿ ಅನ್ನೋದನ್ನು ಸಹಿತ ಈ ಸಂದರ್ಭದಲ್ಲಿ ನೆನಪಾರಿ. ಅಂದರೆ ಸಂಬಂಧಗಳು ಸುಧಾರಣೆಯಾಗಿ ಯಾವ ಎತ್ತರಕ್ಕೆ ಬರ್ತಾವೋ ಅನ್ನೋದನ್ನು ಇವತ್ತಿನ ಸಭೆ ನಮ್ಮ ತೋಂಟದ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು ಅದೇ ಸಂಬಂಧವನ್ನು ಮುಂದುವರಿಸಿಕೊಂಡು ಹೋಗಿ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು ಏನು ಪುಸ್ತಕ ಬರೆಸಬೇಕು, DR ಪಾಟೀಲರ ಬಗ್ಗೆ, HK ಪಾಟೀಲರ ಬಗ್ಗೆ ಏನರ ಹೇಳೋದಿದ್ರೆ ಅಥವಾ ನಮಗೇನರ ಸೂಚನೆ ಕಳಿಸೋದಿದ್ರೆ ಅವ್ರಿಗೆ ಕೆಲವು ವ್ಯಕ್ತಿಗಳಿದ್ದರು, ವಾಲಿ ಮಾಸ್ತರ್ ಇರಲಿ, RK Jamadar ಇರಲಿ, JK Jamadar ಇರಲಿ, ಇವರು ಮುಖಾಂತರ ಸೂಚನೆಗಳನ್ನು ಕಳಿಸ್ತಾಯಿದ್ರು ಅವರು. DR ಪಾಟೀಲರ ಬಗ್ಗೆ ಪುಸ್ತಕದ ಬಗ್ಗೆ ಅವರು JK Jamadar ಅವರಿಗೆ ಪ್ರಸ್ತಾಪ ಮಾಡಿದರು. ಅದು ಏನೋ ಕಾಲಗಳ ಕಾರಣ ಮುಂದೆ ಬಂದಿತ್ತು. ಇವತ್ತು ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳ ಆ ಇಚ್ಛೆ ಇವತ್ತು ಪೂರ್ಣ ಆಗಿರೋದು ಅವರ ಆತ್ಮಕ್ಕೆ ವಿಶೇಷವಾಗಿರ್ತಕ್ಕಂಥ ಶಾಂತಿ ಸಮಾಧಾನವನ್ನು ತರ್ತದ ಅನ್ನುವಂಥದ್ದನ್ನು ಸಹಿತ ಈ ಸಂದರ್ಭದೊಳಗೆ ಹೇಳಿ, ಈ ಒಂದು ಕಾರ್ಯವನ್ನು ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳ ಆ ಆಶಯವನ್ನು ಮುಂದುವರಿಸಿಕೊಂಡು ಹೋಗಿ ಇವತ್ತು ಈ ಪುಸ್ತಕ ಬಿಡುಗಡೆ ಕಾರ್ಯ ಸಾಧು ಆಗಬೇಕಾಗಿದ್ದರೆ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು ವಹಿಸಿರ್ತಕ್ಕಂಥ ಆಸಕ್ತಿ ಕಾರಣ ಅವರಿಗೆ ನಾನು ವಿಶೇಷವಾದ ನಮನಗಳನ್ನು ಹೇಳೋದಕ್ಕೆ ಬಯಸ್ತೇನೆ. ಈ ಸಂತ ರಾಜಕಾರಣಿ DR Patil, JK Jamadar ಅವರು ಈ ಪುಸ್ತಕದ ಸಂಪೂರ್ಣ ಲೇಖಕರು. ಭಾಳ ಸುಂದರವಾಗಿ ಈ ಪುಸ್ತಕವನ್ನು ತಂದಿದ್ದಾರೆ. ಅವರು ಹೇಳಿದ ಹಾಗೆ DR ಪಾಟೀಲರ ಜೊತೆಗಾರರೆಲ್ಲ ಸೇರಿಕೊಂಡು ಜಮಾದಾರ್ ಮಾಸ್ತರ್ ಒಂದು ಮಾತು ಹೇಳಿದ್ರಲ್ಲ, ಇದರೊಳಗೆ ಎಲ್ಲೂ ಸುಳ್ಳು ಬಂದೇ ಇಲ್ಲ, ಕೂಡೇ ಇಲ್ಲ, ಸೇರೇ ಇಲ್ಲ ಅಂಥೇಳಿ ಅವ್ರು ಕೂಡಿದ್ದವರು ಆ ಪುಟಗಳನ್ನು ತಿರುಗ್ಕೋತ ಹೋದಾಗ, ತಿರುಗಿಸ್ಕೋತ ಹೋದಾಗ ಆ ಪುಸ್ತಕದ ಮಹತ್ವ ಹಾಗೂ ಗೌರವ, ಪಾವಿತ್ರ್ಯತೆ ಜಾಸ್ತಿ ಆಗುತ್ತೆ. ಉತ್ತಮವಾದ ಲೇಖನಿ, ಒಬ್ಬ ಶ್ರೇಷ್ಠ ಬರಹಗಾರರೇ ಅವರು. ನಾನು ಹೇಳ್ತಿರ್ತೇನೆ, ನಮ್ಮ ಗದಗಿನೊಳಗೆ ಕೆಲವು ಬರಹಗಾರರಿದ್ದಾರೆ, ತಲೆ ಕೆರ್ಕೊಂಡು ಕೆರ್ಕೊಂಡು ಬರೀತಿರ್ತಾರೆ ಅವರು. ಕೆಲವು ಬರಹಗಾರರು ನಮ್ಮ ಗದಗಿನೊಳಗೆ ಅದಾರ, ಇದ್ದರು. ಅವರು ಬರೆಯಕ್ಕೆ ಕೂತರು ಅಂದ್ರೆ ಇಲ್ಲ ಹಾಳ್ಯಾರ ಮುಗಿದಿರ್ಬೇಕು, ಆ ಪೆನ್ ನಿಂತು ಅಂದರೆ ಮಸಿಯರ ಆಗಿರಬೇಕು. ಮಸಿ ಆಗಿದ್ದಕ್ಕೆ ಹಂಗೆ ಪೆನ್ ತಿದ್ದುದು ತಿಡುದು ಮಾಡ್ತಿರ್ತಾರೆ ಹೊರತು ಆ ಲೇಖನಿ ನಿಲ್ಲೋದಿಲ್ಲ, ಆ ವಿದ್ವತ್ತು ನಿಲ್ಲೋದಿಲ್ಲ, ಆ ಭಾಷೆಯ ಓತಪ್ರೋತವಾಗಿ ಏನು ಹರಿದು ಬರ್ತಿರ್ತದ, ಆ ಅಭಿವ್ಯಕ್ತಿ ಏನು ಸ್ಪಷ್ಟವಾಗ್ತಿರ್ತದ, ಅದು ನಿಲ್ಲೋದಿಲ್ಲ. ಅಂಥ ಒಬ್ಬ ಲೇಖಕರಾದ ಸನ್ಮಾನ್ಯ JK Jamadar ಅವರು. ಆದರೆ JK Jamadar ಅವ್ರಿಗೆ ಆ ಪುಸ್ತಕದ ಟೈಟಲ್ ಏನೈತಲ್ಲ, ನಾ ಅದನ್ನು ಪೂರ್ಣ ಜಮಾದಾರ್ ಅವ್ರಿಗೆ ನಾನು ಕ್ರೆಡಿಟ್ ಕೊಡೋದಿಲ್ಲ. ನಾನು ಅದ್ರಾಗ 50% ನಮ್ಮ ಪೂಜ್ಯ ನಿರ್ಭಯಾನಂದ ಮಹಾಸ್ವಾಮಿಗಳದ, ಡಿ.ಆರ್. ಪಾಟೀಲ್ರನ್ನು ಸಂತ ರಾಜಕಾರಣಿ ಅಂಥೇಳಿ ಭಾವಿಸ್ಕೊಳ್ಳೋದು ಅನ್ನೋದು, ಜನರಿಗೆ ಅದನ್ನು ಸ್ಪಷ್ಟಪಡಿಸೋದನ್ನು ಯಾರ ಮಾಡಿದರೆ ಬಹುಶಃ ಡಿ.ಆರ್. ಪಾಟೀಲ್ರ ವ್ಯಕ್ತಿತ್ವವನ್ನು ನೋಡಿ ಮೊಟ್ಟ ಮೊದಲ ಬಾರಿಗೆ ಸಂತ ರಾಜಕಾರಣಿ ಡಿ.ಆರ್. ಪಾಟೀಲ್ ಅಂದವರು ನಿರ್ಭಯಾನಂದರು ಅಂತೇಳಿ ಹೇಳಿದರೆ ಅತಿಶಯೋಕ್ತಿ ಆಗೋದಿಲ್ಲ. ಅವರು ಇವತ್ತು ಇರೋದು ನಮ್ಮ ಭಾಗ್ಯ ಹಾಗೆ ಅಂಥೇಳಿ ಭಾವಿಸ್ಕೋತೀನಿ. ಕೃಷ್ಣ ಬೈರೇಗೌಡರು ಭಾಳ ಸುಂದರವಾಗಿ ಮಾತನಾಡಿ ನಮ್ಮ ಉತ್ತರ ಕರ್ನಾಟಕದ ಬಗ್ಗೆ ಮಾತನಾಡಿದರು. ಅದೇ ರೀತಿ ಎಲ್ಲ ಭಾಷಣಕಾರರು ಭಾಳ ಸುಂದರವಾಗಿ ಮಾತನಾಡಿದ್ದಾರೆ. ಹಿರಿಯ ಸಹೋದರಾದ ಡಿ.ಆರ್. ಪಾಟೀಲರು ನಿಮಗೂ ಮಾತನಾಡಿದರು ಅವರು. ನಾವು ಅಣ್ಣ ತಮ್ಮ ಎಲ್ಲರೂ ಕುಂತೀವಿ, ನಮಗೂ ಬುದ್ಧಿ ಹೇಳಿದರು ಅವರು. ಅವ್ರ ಮಕ್ಕಳಿಗೂ ಹೇಳಿದರು, ನಮ್ಮ ಮಕ್ಕಳಿಗೂ ಹೇಳಿದರು. ಬದುಕು ಹೆಂಗಿರಬೇಕು. ಬಹುಶಃ ನನ್ನ ತಂದೆ ದಿವಂಗತರಾದ ಮೇಲೆ ನಮ್ಮ ಮನೆಯ ಮನೆತನದ ಹಿರಿಯರಾಗಿ ಸನ್ಮಾನ್ಯ ಡಿ.ಆರ್. ಪಾಟೀಲರು ನಮ್ಮ ಮನೆತನದ ಘನತೆ ಗೌರವವನ್ನು ಎತ್ತರಕ್ಕೆ ತಗೊಂಡು ಹೋದರು. ಅಷ್ಟೇ ಅಲ್ಲ, ರಾಜಕಾರಣದಲ್ಲಿ ಹೆಂಗೆ ಬದುಕಬೇಕು ಅನ್ನೋದನ್ನು ಕಲಿಸಿದ್ರು. ಅಂದರೆ ನೀವೆಲ್ಲರೂ ಅವ್ರು ಹೇಳ್ದಂಗೆ ಕೇಳ್ತೀರೇನೋ ಅಂತ ನೀವು ಯಾರ ಕೇಳಿದ್ರಿ ಅಂದರೆ, ನಾವು ಅವ್ರು ಹೇಳ್ದಂಗೆ ಕೇಳಂಗಿಲ್ಲ. ನಾವು ಅವ್ರು ಹೇಳ್ದಾಗೊಮ್ಮೆ ನಾವು ನಾಲ್ಕು ನಮ್ಮ ತಕರಾರು ಹೇಳೋರ. ಅವ್ರು ಬರೋಕ್ಕಿಂತ ಮೊದಲೇ ನಮ್ಮದು ಮೋಹನ್ ಗೌಡ್ರದ್ದು ಪ್ರಹ್ಲಾದ್ ಗೌಡ್ರದ್ದು ಮೀಟಿಂಗ್ ಆಗಿತ್ತು ಅಂದ್ರೆ, ಇವತ್ತು ಡಿ.ಆರ್. ಪಾಟೀಲ್ರು ಬಂದು ಏನು ಹೇಳ್ತಾರೆ ಅದ ಆಗೋದಿಲ್ಲ ನೋಡೋದು ಅಂಥೇಳಿ ಅಷ್ಟು ಜೋರ ಮಾತಾಡ್ತಿರ್ತೀವಿ. ನಮ್ಮ ದೇಸಾಯಿ ಮಾಸ್ತರು, ಡಾಕ್ಟರ್ ನಾಗನೂರವರು ಅವರು ಕುಂತಿರ್ತಾರೆ, ಗೋಣ ಹಾಕೊಂತ ಕುಂತಿರ್ತಾರೆ ಅವರು, ನಮ್ಮ ಮಾತಿಗೆ ಹ್ಞೂ ಅಂದಿರ್ತಾರೆ. ಆದರೆ ಡಿ.ಆರ್. ಪಾಟೀಲರು ಬಂದು ಹೇಳಿದ ಮೇಲೆ ನಮ್ಮ ಅಭಿಪ್ರಾಯ ನಾವು ಹೇಳ್ತಿದ್ವಿ. ಆದರೆ ನಮ್ಮ ಕಟ್ಟಿಯಿಂದ ಇಳಿದ್ವಿ ಅಂದರೆ ಡಿ.ಆರ್. ಪಾಟೀಲ್ರ ಮಾತು ಅದೇ ಅಂತಿಮವಾಗಿರ್ತಕ್ಕಂಥ ನಿರ್ಣಯ. ಆ ನಿರ್ಣಯವನ್ನು ಕಾಪಾಡಿಕೊಂಡು ನಮ್ಮ ಮನೆತನ ಇವತ್ತು ಇಷ್ಟು ಗೌರವಕ್ಕೆ ಕಾರಣ ಆಗಿದ್ದರೆ ಅದು ಮಾನ್ಯ ಡಿ.ಆರ್. ಪಾಟೀಲ್ರ ಒಂದು ವಿಶೇಷ ಮಾರ್ಗದರ್ಶನ, ಅವರ ಆತ್ಮೀಯವಾದ ಪ್ರೀತಿಯ ನಮ್ಮ ಜೊತೆಗಿರ್ತಕ್ಕಂಥ ನಡವಳಿಕೆ ಹಾಗೂ ನಮಗೆ ಅವರು ನೀಡಿರ್ತಕ್ಕಂಥ ಬಲ. ಇದು ಬರೇ ನಮ್ಮ ಮನ್ತಂದ ಸುದ್ದಿ ಅಲ್ಲ. ನಾನು ಜಿ.ಎಸ್. ಪಾಟೀಲರು, ಯಾವಗಲ್ ವಕೀಲರು, ಗಡ್ಡದೇವ್ರ ಮಠರು, ನಾವು ಪಾರ್ಟಿ ಮೀಟಿಂಗಿದ್ದು ಅವನ್ನ ಕುಂತಿರ್ತೇವಲ್ರಿ. ಅವಾಗ ಕುಂತಾಗ ಅವ್ರು ಬರೋ ಮಟ್ಟ ಒಂದು ನಮೂನಿ ನಮ್ಮದು ಮಾತೇ ಬೇರೆ ಇರ್ತೈತಿ. ಅವ್ರು ಬಂದ ಮೇಲೆ ಅವ್ರು ಏನು ಮಾತಾಡ್ತಾರೆ ಅದನ್ನು ನಾವು ಒಪ್ಕೊಂಡು, ಮತ್ತು ಹಿಂಗೆ ಮಾತಾಡಿದ್ರಲ್ರಿ ಜಿ.ಎಸ್. ಪಾಟೀಲ್ರ ಅಂತ ನಾವು ಒಮ್ಮೆ ಜಿ.ಎಸ್. ಪಾಟೀಲ್ರ ಕಡೆ ನೋಡಬೇಕು, ಒಮ್ಮೆ ಗಡ್ಡದೇವ್ರ ಮಠರ ಕಡೆ ನೋಡಬೇಕು, ಮತ್ತು ಹಿಂಗೆ ಮಾತಾಡಿದ್ರ. ಅಂತಿಮವಾಗಿ ಅವ್ರು ಹೇಳೋದ ಸರಿ ಅನ್ನುವಂಥ ನಿಲುವಿಗೆ ನಮ್ಮ ಗದಗಿನಲ್ಲಿ ನಾವು ಬಂದ್ವಿ ಅಂತ ಹೇಳೋಣ. ನಮ್ಮ ಸಂಸ್ಥೆಗಳನ್ನು ನಡೆಸೋದು, ನಮ್ಮ ಪಕ್ಷವನ್ನು ನಡೆಸೋದು, ನಮ್ಮ ಜನರ ಎಲ್ಲರ ಪ್ರೀತಿಯನ್ನು ನಡೆಸೋದಕ್ಕೆ ಸಾಧ್ಯವಾಗಿದೆ ಅಂತ ಹೇಳಿದರೆ ಅದು ಅತಿಶಯೋಕ್ತಿ ಆಗೋದಿಲ್ಲ. ಆ ರೀತಿಯ ನಾಯಕತ್ವವನ್ನು ನಾವು ಭಾಳ ಮಂದಿ ನಾವು ತಿಳ್ಕೊಂಡಿರ್ತೀವಿ, ಯಾರು ಕುರ್ಚಿ ಮೇಲೆ ಕುಂಡಿರ್ತಿರ್ತಾರ ಅವ ನಾಯಕ ಅಂಥೇಳಿ. ನಮ್ಮ ಜಿ.ಎಸ್. ಪಾಟೀಲ್ರಿಗೆ ನಾವೆಲ್ಲರ ಕಾರ್ಯಕ್ರಮ ಮಾಡಿದ್ವಿ ಅಂದ್ರೆ ಡಿ.ಆರ್. ಪಾಟೀಲ್ರನ್ನ ಗಡ್ಡದೇವ್ರ ಮಠರನ್ನ ಹಿಡ್ಕೊಂಬಂದು ಕುರ್ಚಿ ಮೇಲೆ ಕುಂಡ್ರಿಸೋದ ಒಂದು ದೊಡ್ಡ ಕೆಲಸ. ಅವ್ರು ಕುಂಡಿರ್ಲಿ, ಇವ್ರು ಕುಂಡಿರ್ಲಿ, ಇವ್ರು ಕುಂಡಿರ್ಲಿ, ಅವ್ರು ಕುಂಡಿರ್ಲಿ, ಶಿಷ್ಟಾಚಾರ ಐತ್ರಿ, ನಮ್ಮ ಪ್ರೋಟೋಕಾಲ್ ಐತಿ, ಬರ್ರಿ ನೀವು ಅಂತಂದ್ರೂ ಸಹಿತ ತಮ್ಮದೇ ಆಗಿರ್ತಕ್ಕಂಥ ನಿಲುವುಗಳನ್ನು ತೆಗೆದುಕೊಳ್ಳೋದ್ರ ಮೂಲಕ ಉಳಿದವ್ರಿಗೆ, ಯುವಕರಿಗೆ, ನಮಗೆಲ್ಲರಿಗೆ ಮಾರ್ಗದರ್ಶನ, ಸರಳತೆಯ ಮಾತು. ಮೊನ್ನೆ ಓಡೆ ಕೃಷ್ಣರವರು ಹೇಳಿದರಲ್ಲ, ಆ ಸರಳತೆ ಅವರ ಬದುಕಿನುದ್ದಕ್ಕೂ ಅವರು ನಡೆಸ್ಕೊಂಡು ಬಂದಾರೆ. ಗಾಂಧೀಜಿ ಭಾಳ ಸರಳ ವ್ಯಕ್ತಿ ಇದ್ದರು, ಯಾರಿಗೂ ಹಿಂಸೆ ಮಾಡ್ತಿದ್ದಿಲ್ಲ, ತೊಂದರೆ ಕೊಡ್ತಿದ್ದಿಲ್ಲ, ಯಾರ ಮನಸ್ಸಿಗೆ ನೋವು ಮಾಡ್ತಿರಲಿಲ್ಲ. ಆದರೆ ನಮ್ಮ ಅಣ್ಣ ಮಾತ್ರ ಸರಳ ಜೀವನ. ಆದರೆ ಕೆಲವ್ರಿಗೆ ನಮಗೆ ಕೆಲಸ ಭಾಳ ಹಚ್ಚೇ ಹಚ್ತಾರೆ. ಬಹುಶಃ ನಮ್ಮ ವೈನಿಗಳನ್ನ ಹಿಡ್ಕೊಂಡು, ನಮ್ಮ ಸ್ವಸ್ಥನ ಹಿಡ್ಕೊಂಡು, ಅಣ್ಣ ತಮ್ಮರನ್ನ ಹಿಡ್ಕೊಂಡು ನಮಗನ್ನು ಸತತವಾಗಿ ಪರೀಕ್ಷೆಗೂ ಹಚ್ಚಿರ್ತಾರೆ, ಯಶಸ್ಸನ್ನು ತಂದು ಕೊಟ್ಟಿರ್ತಾರೆ. ಅಂಥ ಬದುಕು ಅವರು ನಡೆಸಿದ್ದಾರೆ. ಅವರ ಅಪೇಕ್ಷೆ ನಿರೀಕ್ಷೆ ಭಾಳ. ನಾನು ಕ್ಯಾಬಿನೆಟ್ಗೆ ಹೊಂಟೆ ಅಂದ್ರೆ, ಏ ಹನುಮಂತಗೌಡ ಇದು ಹಿಂಗಾಗಬೇಕು ಹಿಂಗಾಗಬೇಕು, ನಾನು ಅಲ್ಲಿ ಒಳಗೆ ಹೋಗ್ಬೇಕಾದ್ರೆ ಎಲ್ಲ ಅದ್ರ ವಿರುದ್ಧ ತದ್ವಿರುದ್ಧ ವಾತಾವರಣ ಇರ್ತೈತಿ. ಏನೋ ಮರೆ ನೀವು ಈಗ ಗ್ಯಾರಂಟಿ ಆಯ್ತು, ಚಲೋ ಆಯ್ತು, ಆ ಸೆರೆ ಕುಡ್ಸೋದೊಂದು ಬಿಡಿಸ್ಬೇಕು ನೋಡು, ಅದನ್ನು ಪ್ರೊಹಿಬಿಷನ್ ಮಾಡಿಸಬೇಕು ನೀವು.
ಎಲ್ಲಿ ಯಾರಿಗೆ ಹೇಳ್ತೀರಿ ನೀವು? ನೀವು ಬೇಕಾದ್ರೆ ಜಾಗ ಬಿಡ್ರಿ, ಆದರೆ ಪ್ರೊಹಿಬಿಷನ್ ಇಲ್ಲಲ್ಲಿ ನೋಡ್ರಿ ಅಂತೇಳಿ ಅನ್ನೋ ಸ್ಥಿತಿಯೊಳಗೆ ನಾವಿದ್ದಾಗ ಅದಕ್ಕೆ ನೀವು ಹೋರಾಟ ಮಾಡಬೇಕು ಅಂತೇಳಿ ನಮಗೆ ನಿರ್ದೇಶನ ಕೊಟ್ಟು ಕಳಿಸಿರ್ತಾರೆ. ಅಂದ್ರೆ ತಾತ್ವಿಕವಾಗಿ ಯಾವ ಹೋರಾಟಗಳನ್ನು ನಾವು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದನ್ನು ಮಾರ್ಗದರ್ಶನ ಮಾಡ್ತಿರ್ತಾರೆ. ಅಂಥ ಮಾರ್ಗದರ್ಶನದ ಮೂಲಕ ಇವತ್ತು ನಮ್ಮ ಬದುಕಿನಲ್ಲಿ ನಾವು ಒಳ್ಳೆಯವರು ಅಂತ ಅನಿಸ್ಕೋಬೇಕಾದ್ರೆ ಯಾವ ರೀತಿ ನಾವು ನಮ್ಮ ನಡೆಯನ್ನು ಇಟ್ಕೊಳ್ಬೇಕು ಅಂಥೇಳಿ ನಮಗೆ ಹಾಗೂ ನಮ್ಮ ಜೊತೆಗಾರರಿಗೆಲ್ಲ ಹೇಳೋದ್ರ ಮೂಲಕ, ನಮ್ಮ ಸಂಸ್ಥೆಗಳ ಮೂಲಕ ಜನರ ಸೇವೆ ಆಗಬೇಕು. ನನ್ನ ಪೂಜ್ಯ ತಂದೆ KH ಪಾಟೀಲರು ಜನರ ಸೇವೆಗಾಗಿ ಏನು ಮಾಡಬೇಕು ಅಂಥೇಳಿ ಹೇಳ್ತಿದ್ರು. ಅವುಗಳನ್ನು ಅನುಷ್ಠಾನ ಮಾಡೋದರಲ್ಲಿ DR ಪಾಟೀಲರು ಬಹುಶಃ ತಮ್ಮ ಅರ್ಧ ಬದುಕನ್ನು ಕಳೆದರು. ರೈತರನ್ನು ಶೋಷಣೆ ಮುಕ್ತ ರೈತನನ್ನಾಗಿ ಮಾಡಬೇಕು. ನಾವು ಬೆಳೆದಿರ್ತಕ್ಕಂಥ ಬೆಳೆಗೆ ರೈತ ತಾನು ಬೆಲೆ ಕಟ್ಟುವಂಥ ಮಾರುಕಟ್ಟೆಯನ್ನು ಸೃಷ್ಟಿ ಮಾಡಬೇಕು. ರೈತನ ಶೋಷಣೆ ನಿಲ್ಲಿಸಬೇಕು. ಬಹುಶಃ APMC ಅಧ್ಯಕ್ಷರಾಗಿ ಅವರು ಬಹುದೊಡ್ಡ ಕೆಲಸ ಮಾಡಿದರೆ ರೈತನನ್ನು ಸ್ವಾಭಿಮಾನಿ ಮಾಡೋದಕ್ಕೆ ಮಾಡಿದ್ದಾರೆ. ರೈತನ ಶೋಷಣೆ ಪೂರ್ಣ ನಿಂತಿಲ್ಲ ಖರೆ, ಆದರೆ ನಮ್ಮ ಗದಗ ಮಾರ್ಕೆಟು ಶಿಸ್ತಿನ ಮಾರ್ಕೆಟ್ ಅಂಥೇಳಿ ಹೆಸರು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಇನ್ನೂ ಶೋಷಣೆ ನಿಲ್ಲೋದಕ್ಕೆ ಮಾಡಬೇಕಾಗಿರ್ತಕ್ಕಂಥ ಕೆಲಸಗಳನ್ನು ಸಹಿತ ಇವತ್ತೂ ಅವ್ರು ಎಲ್ಲರ ಹೋದರು ಅಂದ್ರೆ ಮಾರ್ಕೆಟಿಂಗ್ ಬಗ್ಗೆ ಯಾರ ಹೇಳೋದಕ್ಕೆ ರಾಜಕಾರಣಿಗೆ ನೈಜವಾಗಿರ್ತಕ್ಕಂಥ ಆತ್ಮಸ್ಥೈರ್ಯ ಇದ್ದರೆ ಅದು ಸನ್ಮಾನ್ಯ DR ಪಾಟೀಲ್ರದ್ದು ಮಾತ್ರ. ಪಂಚಾಯಿತಿಗಳ ಬಗ್ಗೆ ಅವರು ಭಾಳಷ್ಟು ನಿರೀಕ್ಷೆಗಳದಾವು. ಪಂಚಾಯಿತಿ ಸದಸ್ಯ ಅಂದ್ರೆ ಅವ ಒಂದು ನಮೂನೆ ಗಾಂಧಿ ಪ್ರತಿರೂಪ ಅಂತನ ಅವರು ಲೆಕ್ಕ. ಅವರ ಜೊತೆಗಾರರಿದ್ದವ್ರು ಏನಿರ್ತಾರಲ್ಲ, ಅವರು ಸಾಕಷ್ಟು ಪಂಚಾಯಿತಿ ಮೆಂಬರ್ ಬಗ್ಗೆ ಕಂಪ್ಲೇಂಟ್ ಮಾಡ್ತಿರ್ತಾರೆ. ಏನು ರೀ ಗೌಡ್ರ ನೀವು ಹಿಂಗೆ ತಿಳ್ಕೊಂಡಿರಿ, ಅವರು ಮನೆಗೆ 15-15 ಸಾವಿರ ರೂಪಾಯಿ ಇಲ್ದ ಹೂ ಅನ್ನಂಗಿಲ್ಲ ಯಾರು, ಹಿಂಗಂತೀರಲ್ಲ ನೀವು ಅಂತ ಅಂದ್ರೂ ಸಹಿತ ಅವ್ರು ಹಂಗಿದ್ರೆ ಅವ್ರನ್ನ ತಿದ್ದುನು, ಏನು ಮ್ಯಾಲಿನವ್ರು ಎಲ್ಲರೂ ಬರೋಬ್ಬರಿನ ಅದಾರನು, ಇವ್ರನ್ನೂ ತಿದ್ದುನು ಅವ್ರನ್ನೂ ತಿದ್ದುನು. ಆದ್ರೆ ಅವ್ರಿಗೆ ಮಾತ್ರ ಎಂಪವರ್ಮೆಂಟ್ ಆಗಬೇಕು. ಪಂಚಾಯಿತಿ ಸದಸ್ಯರಿಗೆ ಪೂರ್ಣ ಅಧಿಕಾರ ಸಿಗಬೇಕು. ಇದು ಬರೀ ಪಂಚಾಯಿತಿ ಸದಸ್ಯರಿಗೆ ಅಧಿಕಾರ ಸಿಗೋದಲ್ಲ. ನಮಗೂ ಹೇಳ್ತಿರ್ತಾರೆ ಅವರು, ನಿಮಗೆ ಮಂತ್ರಿಗಳಿಗೆ ಅಧಿಕಾರ, ಶಾಸಕರಿಗೆ ಅಧಿಕಾರ ಅಲ್ಲ, ನೀವು ಕೊಡೋರಲ್ಲ.
ನೀವು ಕೊಡೋರಲ್ಲ, ನೀವು
ಶರಣರ, ಸಂತರ, ರಾಮಕೃಷ್ಣ ವಿವೇಕರ.
ಏನು ಕೇಳ್ತಾರ, ಬೇಕಂತಾರ, ಅದನ್ನು ತಗೊಂಡು ಹೋಗಿ ಮುಟ್ಸೋರೇ ಹೊರತು ನೀವು ಕೊಡೋರಲ್ಲ. You are not the giver, you are just in catalyst agent. ಈ ತಾತ್ವಿಕ ದೃಷ್ಟಿಯಿಂದ, ಈ ರಾಜಕೀಯ ದೃಷ್ಟಿಯಿಂದ ಅವರ ಬದುಕಿನಲ್ಲಿ ನಮ್ಮೆಲ್ಲರಿಗೆ ಮಾರ್ಗದರ್ಶನ ಮಾಡಿದ್ದಾರೆ. ಆ ಮಾರ್ಗದರ್ಶನ ರಾಜಕೀಯ ಮಾರ್ಗದರ್ಶನ ಇರಲಿ, ಸಾಮಾಜಿಕ ಮಾರ್ಗದರ್ಶನ ಇರಲಿ. ಒಂದು ಮಾತು ನಿಜ, ಬದುಕಿನುದ್ದಕ್ಕೂ ನಾವು ನಮ್ಮ ನಿಲುವನ್ನು ಬದಲಾಯಿಸದೆ ಕೆಲಸ ಮಾಡಿದರೆ ಅದು ಸಫಲ ಆಗೇ ಆಗತ್ತೆ. ಜಾತಿ ವ್ಯವಸ್ಥೆ ವಿರುದ್ಧ ಡಿ.ಆರ್. ಪಾಟೀಲರು ಮೊದಲಿನಿಂದಲೂ ಹೋರಾಡಿದರು. ನನ್ನ ತಂದೆಯೂ ಅದೇ ವಿಚಾರದಲ್ಲಿ ಹೋರಾಟ ಮಾಡಿದರು. ಆದರೆ ನನ್ನ ತಂದೆಗೆ ಅದರದ್ದು ಇನ್ನೂ ಪ್ರತಿರೋಧ ಜಾಸ್ತಿ ಬರ್ತಿತ್ತು. ಡಿ.ಆರ್. ಪಾಟೀಲರ ಪ್ರಯತ್ನದಿಂದಾಗಿ ಬಹುಶಃ ಜಾತ್ಯತೀತವಾದ ಮತ ಪಡೆದುಕೊಳ್ಳೋದಕ್ಕೆ, MLC ಆಗಿ ನಾನು ಆಯ್ಕೆ ಆಗೋದಕ್ಕೆ ಜಾತ್ಯತೀತ ಮತಗಳ ಮೂಲಕ ಅಂತೇಳಿ ನಾ ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಂಡ್ರೆ ಅದು ತಪ್ಪಾಗಲಿಕ್ಕಿಲ್ಲ. ಅದಕ್ಕೆಲ್ಲ ಕಾರಣರು ಸನ್ಮಾನ್ಯ ಡಿ.ಆರ್. ಪಾಟೀಲರು ಅನ್ನೋದನ್ನು ಈ ಸಂದರ್ಭದೊಳಗೆ ಹೇಳ್ತಾ, ಗ್ರಂಥ ಲೇಖಕರಾಗಿರ್ತಕ್ಕಂಥ ಸನ್ಮಾನ್ಯ ಜೆ.ಕೆ. ಜಮಾದಾರ್ ಅವರು ಬಹುಶಃ ಅವ್ರಿಗಿಂತ ಸೂಕ್ತವಾಗಿ, ಸಮರ್ಪಕವಾಗಿ, ಸತ್ಯವಾಗಿ ಬೇರೆ ಯಾರೂ ಡಿ.ಆರ್. ಪಾಟೀಲರ ಬಗ್ಗೆ ಬರೆಯೋದಕ್ಕೆ ಸಾಧ್ಯ ಇಲ್ಲ. ಡಿ.ಆರ್. ಪಾಟೀಲರ ಜೊತೆಗೆ ಎಷ್ಟು ಸ್ನೇಹದಿಂದ ಮಾತಾಡ್ಯಾರೋ ಜೆ.ಕೆ. ಜಮಾದಾರ್ ಮಾಸ್ತರು, ಬಹುಶಃ ಅದಕ್ಕಿಂತ ಹೆಚ್ಚು ಅವ್ರು ಕೂಡ ಜಗಳಾಡಿ ಜಗಳಾಡೇ ಟೈಮ್ ಕಳೆದಾರ ಅವರು. ಅಷ್ಟು ಅನ್ಯೋನ್ಯವಾಗಿ ಅವರ ಸಂಬಂಧಗಳನ್ನು ಹೊಂದಿ ಇವತ್ತು ಎಲ್ಲ ವಿಷಯಗಳನ್ನು ನಮಗಾಗಿ ಇತಿಹಾಸದ ಪುಟಗಳಲ್ಲಿ ಹೋಗುವ ಹಾಗೆ ಬರೆದಿಟ್ಟಿದ್ದಾರೆ. ಅವರಿಗೆ ವಿಶೇಷವಾಗಿರ್ತಕ್ಕಂಥ ಅಭಿನಂದನೆ ತಮ್ಮೆಲ್ಲರ ಪರವಾಗಿ, ನಮ್ಮ ಗದಗ ಜಿಲ್ಲೆಯ ಜನತೆ ಪರವಾಗಿ ಸಲ್ಲಿಸ್ತಾ, ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ಬಂದಂತಹ ಅತಿಥಿಗಳು, ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರನ್ನು ಮೊದಲು ಮಾಡಿಕೊಂಡು ತಮ್ಮೆಲ್ಲರಿಗೆ ನಾನು ಕೃತಜ್ಞತೆ ವಂದನೆಯನ್ನು ಹೇಳಿ ನನ್ನ ಮಾತು.